ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಹಲೋ.
ಹಾಂ.
ಸರ್, ಇದು ಸೂಪರ್ ಕ್ಯಾರಿ ಒಂದು ಗಾಡಿ ಕಳ್ಸ್ಕೊಡಿಲ್ಲ ಸುಜುಕಿ.
ಹಾಂ, 2019.
ಅಂತ ಓನರ್ ಎಷ್ಟಾಗಿದ್ರು?
ಹಾಂ ಸರ್, ನಾವು ಸೆಕೆಂಡ್ ಓನರು. ಮೊನ್ನೆ ಆಗಿದ್ದು ನಮ್ಮ ಹೆಸರಿಗೆ.
ಹ್ಞೂ ಹ್ಞೂ
ಹಾಂ, FC insurance ಇದೆ 2 ತಿಂಗಳು. ಬೇಕಾದ್ರೆ ಇನ್ಶೂರೆನ್ಸ್ ಹಾಕ್ಕೊಡ್ತೀವಿ ಮತ್ತೆ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹ್ಞೂ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಆನ್ ಕ್ಯಾಶ್ ಇದೆ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು 16ನ 17 ಆಗಿದೆ.
ಟೈರ್?
ಸಿಂಗಲ್ ಓನರ್ ಗಾಡಿ ತೊಗೊಂಡಿದ್ದದು ನಾವು ಬ್ಯಾಂಕ್ ಗರಾಜಲ್ಲಿ.
ಹಾಂ ಹಾಂ
ಅದು ಸೆಕೆಂಡ್ ಓನರ್ ಆಗಿದೆ ಈಗ.
ಟೈರ್?
ನಮ್ಮ ಹೆಸರಿಗೆ ಆದಮೇಲೆ ಸೇಲ್ ಮಾಡ್ಬೇಕು ಅದು. ಟೈರ್ ಚೆನ್ನಾಗಿದೆ ಸರ್, ನಾಲ್ಕು.
ಚೆನ್ನಾಗಿದೆ.
ಹಾಂ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಎಲ್ಲ ಚೆನ್ನಾಗಿದೆ.
ಡೀಸೆಲ್ ವೇರಿಯಂಟ್ ಇದು?
Diesel variant.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಇದು 18.
18 ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಅದೇ ಸ್ಟಿಕರಿಂಗು, ಕುಷನ್ ಎಲ್ಲ ಮಾಡಿಸಿದ್ದೀವಿ.
ಹಾಂ ಹಾಂ
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಹಾಕಿಲ್ಲ ಇವರೇ.
ಇದ್ರ ತೊಟ್ಟಿ ಎಲ್ಲ ಚೆನ್ನಾಗೈತೆ?
ಹೌದು.
ಇಂಜಿನ್ ಕಂಡೀಷನ್ ಗಾಡಿದು?
ಚೆನ್ನಾಗಿದೆ.
ನೀಟಾಗೈತೆ.
ತುಂಬ ಸ್ಮೂತ್ ಇದೆ ಸೌಂಡು.
ಹ್ಞೂ.
ಹ್ಞೂ.
ಲೊಕೇಶನ್?
ಯಾರಾರ ಗ್ಯಾರೇಜಲ್ಲಿ ತೊಗೊಂಡೋಗಿ ತೋರ್ಸ್ಕೊಂಬರಲಿ, ಇಲ್ಲ ಶೋರೂಮಲ್ಲಿ ತೋರ್ಸ್ಕೊಂಬರಲಿ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ?
ಹ್ಞೂ. Location Shivamogga sir, bypass.
Shivamogga bypass.
ಹ್ಞೂ.
ಎಷ್ಟು ಹೇಳ್ತೀರಿ ಸರ್ ರೇಟ್ ಗಾಡಿದು?
ನಾವು ಶ್ರೀರಾಮ್ ಯಾರ್ಡಲ್ಲಿ ಸೇಲಿಗೆ ಹಾಕಿದ್ದೀವಿ ಗಾಡಿ ಅದು.
ಹ್ಞೂ ಹ್ಞೂ ಹ್ಞೂ
ಗಾಡಿ ಒಂದು 370 ಬಂದರೆ ಬಿಡ್ತೀವಿ.
370?
ಹಾಂ, ಫೈನಲ್.
ಫೈನಲ್ 370 ಕೊಡ್ತೀರಾ?
ಹೌದು.
ಲೋನ್ ಆಪ್ಷನ್ ಐತೆ ಗಾಡಿದು?
ಲೋನ್ ಆಪ್ಷನ್, ಹಾಂ, ಲೋನ್ ಆಪ್ಷನ್ ಕೊಡೋಣ ಸರ್.
ಲೋನ್ ಆಪ್ಷನ್ ಐತೆ.
ಹೌದು ಹೌದು.
ಒಂದು 370 ಫೈನಲ್ ಆಗುತ್ತೆ ಗಾಡಿ.
370ಕ್ಕೆ ಆಗುತ್ತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 370ಕ್ಕೆ ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
Okay, thank you.
Thank you.